ನಿಮ್ದೆಲ್ಲ ಸಹಕಾರ ಬೇಕು. ಒಳ್ಳೆ ಸಲಹೆ, ಕೆಟ್ಟ ಸಲಹೆಕಲ್ಲ. ನಾ ಏನಾದ್ರು ತಪ್ಪು ಮಾಡಿದ್ರೆ ನೀವು ಕೇಳ್ಬೋದು ಯಾವಾಗೂ, ಎನಿ ಟೈಮ್. ಈ ರೀತಿ ಕೆಲಸ ಮಾಡಿ ಹೋಗ್ಬೇಕಂತೇಳಿ ನನ್ನ ಆಶೀರ್ವಾದಕ್ಕೆಲ್ಲ ನಿಮ್ದೆಲ್ಲ ಸಹಕಾರ ಬೇಕು. ಮತ್ತೊಮ್ಮೆ ನಿಮ್ಗೆಲ್ಲರಿಗೆ ಶುಭಾಶಯಗಳನ್ನು ಕೋರುತ್ತಾ, ಇದಾದ್ಮೇಲೆ ಸನ್ಮಾನ ಆದ್ಮೇಲೆ ಊಟದ ವ್ಯವಸ್ಥೆ ಮಾಡಿಟ್ಟಿದ್ದೆ. ಇದು ಮಾಡಿ ಈ ಕಾರ್ಯಕ್ರಮ ಇಲ್ಲೇ ಇದು ಅಂತ ಇದು ಇದು ಮಾಡಿ.
ನಿಮಗೆ ಸೇವೆ ಸಲ್ಲಿಸ್ತಾ ಇದ್ದೀವಿ ಸುಮಾರು ವರ್ಷಗಳಿಂದ. ಸುಮಾರು ಒಂದೂರ ಐವತ್ತೈದು ಹಂಗೆ ಪ್ಯಾಕ್ಸ್ ಸೊಸೈಟಿಗಳಿದಾವೆ. ಹೊಸದಾಗಿ ಎಷ್ಟೊಂದು ಜನ ಈ ಸತಿ ಅಧ್ಯಕ್ಷರಾಗಿದ್ದಾರೆ, ಯುವಕರು ಕಾಣ್ತಾ ಇದ್ದಾರೆ. ಮತ್ತೆ ಹರಸಾಹಸ ಮಾಡಿ ಎಷ್ಟೊಂದು ಜನ ಗೆದ್ದಾರೆ. ಎಷ್ಟ್- ಒಂದೊಂದ್ ಕಡೆ ಎಲೆಕ್ಷನ್ ಆಗಿಲ್ಲ. ಅದು ಯಾವ್ದಾಯ್ತು ಹಿಂದ್ಗಡೆ ಬಿಟ್ಬಿಡೋಣ. ಈಗ ಬರ್ತಕ್ಕಂಥ ದಿನದಲ್ಲಿ ಪ- ಪಕ್ಷ ಪಾತ ಎಲ್ಲ ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಒಂದು ವ- ಒಳ್ಳೆ ರೈತರಿಗೆ ರೈತರ ಪರ ಕೆಲಸ ಮಾಡೋಣ. ಡಿ ಸಿ ಸಿ ಬ್ಯಾಂಕ್ ಕಡೆಯಿಂದ ನಾವು ಎಲ್ಲರೂ ಆಶ್ವಾಸನೆ ಕೊಡ್ತೀವಿ. ಆ, ನಮ್ಮ ಡೈರೆಕ್ಟರ್ಸ್ ವತಿಯಿಂದ ತಾವು ಸಹ ಒಳ್ಳೆ ರೀತಿಯಾಗಿ ಅವರಿಗೆ ಹೆಲ್ಪ್ ಆಗಂಗೆ ನಾವೆಲ್ಲರೂ ಕಲ್ತು ಕೆಲಸ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಶುಭಾಶಯ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. Thank you.
C C ಬ್ಯಾಂಕಿನ ವತಿಯಿಂದ ಪಿ ಕೆ ಪಿ ಎಸ್ನ ನೂತನವಾಗಿ ಆಯ್ಕೆಯಾಗಿರುವಂತಹ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಕಾರ್ಯಾಗಾರ ತರಬೇತಿಯನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ತರಬೇತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಉಪಸ್ಥಿತರಿದ್ದರು. ಭಾಳ ವಿಜೃಂಭಣೆ ಆಯಿತು. ಯಾಕಂದರೆ ನೂತನವಾಗಿ ಆಯ್ಕೆಯಾಗಿರುವಂಥ ಹೊಸದಾಗಿ ನಿರ್ದೇಶಕರಿಗೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಟ್ರೈನಿಂಗ್ ಬೇಕಾಗಿತ್ತು. ಮುಂದಿನ ಸಂಸ್ಥೆಯವ್ರ ಸೊಸೈಟಿ ಹೆಂಗೆ ನಡೆಸಬೇಕು, ಹೆಲ್ದಿಯಾಗಿರ್ಬೇಕಲ್ಲ. ಯಾಕೆ ನಮ್ಮ ಜೀವನಾಡಿನೇ ಸೊಸೈಟಿ ಬೇಕು ಡಿ ಸಿ ಸಿ ಬ್ಯಾಂಕಿನ. ಹಾಗಾಗಿ ಅವರನ್ನು ಅಧ್ಯಕ್ಷ ಉಪಾಧ್ಯಕ್ಷರು ಅವರೆಲ್ಲ ನಿರ್ದೇಶಕರಿಗೆ ತಗೊಂಡು ಒಳ್ಳೆಯ ರೀತಿಯಿಂದ ಅವ್ರ ಸೊಸೈಟಿ ನಡೆಸಬೇಕು, ಹೆಲ್ದಿಯಾಗಿ ಮಾಡಬೇಕು, ಮುಂದಿನ ದಿನದಲ್ಲಿ ಸಾವಿರಾರು ರೈತರಿಗೆ ಸಹಾಯ ಆಗ್ಬೇಕಂತ ತಿಳ್ಕೊಂಡು ಇವತ್ತು ನಮ್ಮ ಡಿ ಸಿ ಸಿ ಬ್ಯಾಂಕಿನ ಎಲ್ಲ ನಿರ್ದೇಶಕ, ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕ ಮಂಡಳಿಯವರು ಹಾಗೂ ಅಧಿಕಾರಿ ವರ್ಗದವರು ಕೂಡ್ಕೊಂಡು ಇವತ್ತು ನಮ್ಮ ಕಾರ್ಯಕ್ರಮ ಭಾಳ ಸಕ್ಸಸ್ಫುಲ್ ಆಗಿದೆ ಅಂತ ತಿಳ್ಕೊಂಡು ನಾನು ಹೇಳಿಕ್ಕೆ ಸಂತೋಷ ಪಡ್ತೀನಿ.
ಶ್ರೀ ಅನಿಲ್ ಕುಮಾರ್ ವೈದ್ಯನಾಥ್ ಕಲ್ಯಾಣಿ, ಮುಕುಂದ್ ಕೃಷ್ಣಾಜಿ ಡೊಣಗಾಪುರ್, ಶಾಂತಿ ಪಾಟೀಲ್, ಶಿವಾನಂದ್ ಸಿದ್ದರಾಮಯ್ಯ ಕಣಜೆ ಕಳಸಿದಾಳ್, ಬಸವರಾಜ್ ಮಡಿವಾಳಪ್ಪ ಕೊಳ್ಳ, ಬಾಲಾಜಿ ಬಾಬುರಾವ್ ಕಾರಬಾರಿ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ದಿವಸ ಬಹಳ ವಿಶೇಷವಾಗಿರುವಂಥದ್ದು ಪಿ ಕೆ ಪಿ ಎಸ್ನ ಅಧ್ಯಕ್ಷ ಉಪಾಧ್ಯಕ್ಷರ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಡಿ ಸಿ ಸಿ ಬ್ಯಾಂಕಿನ ಸನ್ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಂ ಡಿ ಸಾಹೇಬರೇ, ಎಲ್ಲ ನಿರ್ದೇಶ, ಎಲ್ಲ ಆಡಳಿತ ಅಧಿಕಾರಿಯವರೇ, ಇಲ್ಲಿ ಬಂದಿರುವಂತಹ ತರಬೇತಿ ಪಡೆಯಲು ಸನ್ಮಾನ ಮಾಡಿಕೊಳ್ಳಲು ಬಂದಿರುವಂತಹ ಎಲ್ಲ ಆತ್ಮೀಯ ಸಹೋದರ, ವಿಶೇಷವಾಗಿ.